ಒಂದು ಕಾಲದಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ಸಾಕಷ್ಟು ಮುದ್ದಾಗಿದ್ದಂಥ ಹಾಗೂ ತುಂಬ ಲೆಜೆಂಡ್ ಸ್ಟಾರ್ ಅಂತ ಹೇಳ್ಬೋದು, ಹಾಗೂ ನೋಡೋಕ್ಕೆ ಕೂಡ ಹ್ಯಾಂಡ್ಸಮ್ ಆಗಿದ್ದಂಥ ಲವ್ ಗುರು ಸಿನಿಮಾದ ನಾಯಕ ನಟರಾದಂಥ ತರುಣ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯಿತು, ಇದನ್ನು ಚಿತ್ರರಂಗ ಕುಸಿದು ಬಿದ್ದಿದ್ದು ಹೇಗೆ, ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ತರುಣ್ ಅವರು ಆ ಕಾಲದಲ್ಲಿ ಪದೇ ಪದೇ ಸಿನಿಮಾ ಮತ್ತು ಲವ್ ಗುರು, ಪರಿಚಯ, ಗೆಳೆಯ, ಹೀಗೆ back to back super duper ಹಿಟ್ಗಳನ್ನು ಕೊಡ್ತಾ ಒಳ್ಳೆ ಮನೆ ಮಾತಂತ ನಟ ಅಂತ ಹೇಳ್ಬೋದು. 2002ರಲ್ಲಿ ಬಂದಂಥ ಈ ನಟ 2007ರ ತನಕ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದ್ರು. ಸುಮಾರು 40ಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿದಂಥ ತರುಣ್ ಅವರು ಏಕಾಏಕಿ ಕಣ್ಮರೆ ಆದರು. ಖುಷಿ ಸಿನಿಮಾನು ಕೂಡ ಅವರಿಗೆ ಅತಿ ದೊಡ್ಡ ಬ್ರೇಕನ್ನು ಕೂಡ ತಂದು ಕೊಟ್ಟಿತ್ತು. ಹೀಗೆ ಇರೋ ಸಂದರ್ಭದಲ್ಲೇ ಕಣ್ಮರೆಯಾಗಿದ್ದು ಯಾಕೆ ಅಂತ ನೋಡ್ತಾ ಹೋದರೆ, ಚಿತ್ರರಂಗದಲ್ಲಿ ಅವಕಾಶಗಳ ಕೊರತೆ ಉಂಟಾಯಿತು, ಹೊಸಬರ ಹಾವಳಿ ಜಾಸ್ತಿ ಆಯಿತು. ನಂತರ ಯಾವ ಸಿನಿಮಾಗಳು ಕೂಡ ಇವರು ಮಾಡಿದ ನಂತರ ದಿನಗಳಲ್ಲಿ ಹಿಟ್ ಕೂಡ ತೆಗೆದುಕೊಳ್ಳಿಲ್ಲ. ಇದರಿಂದ ನಿರ್ಮಾಪಕರು ಇವರ ಮೇಲೆ ಬಂಡವಾಳ ಹೂಡಲು ಕೂಡ ಯೋಚನೆ ಮಾಡುವಂತಾಯಿತು. ನಂತರ ಇವರು ಯೋಚನೆ ಮಾಡಿ ಬಿಸ್ನೆಸ್ ಫೀಲ್ಡಿಗೆ ಕೂಡ ಬಂದರು, ಮದುವೆಯೂ ಸಹ ಆದರು, ದಾಂಪತ್ಯ ಜೀವನದಲ್ಲಿ ಕೂಡ ಕಾಲಿಟ್ಟರು. ಈಗ ಸದ್ಯ ತರುಣ್ ಅವ್ರಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಈಗ ನೆಮ್ಮದಿಯಿಂದ ಸುಖ ಸಂಸಾರವನ್ನು ನಡೆಸ್ತಿದ್ದಾರೆ. ಸದ್ಯ ಬೆಂಗಳೂರಿನಲ್ಲೇ ಖಾಸಗಿ ಉದ್ಯಮವನ್ನು ಸ್ಥಾಪನೆ ಮಾಡಿ ಸಾಕಷ್ಟು ಜನ ಉದ್ಯೋಗವನ್ನು ಕೂಡ ಕೊಟ್ಟು ಈಗ ಉದ್ಯಮದ ಕೂಡ ಒಲವು ಮಾಡಿದ್ದಾರೆ. ಈ ಮೂಲಕ ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾದರು ಅಂತಲೇ ಹೇಳ್ಬೋದು ತರುಣ್ ಅವರು.